ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಸಪೇಟೆಯ ನಂಜಮ್ಮರವರಿಗೆ ಶ್ರೀ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ವಾಸದ ಮನೆಯನ್ನು ನಿರ್ಮಿಸಿ ಬೀಗದ ಕೀಯನ್ನು ನಂಜಮ್ಮರವರಿಗೆ ಹಸ್ತಾಂತರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ರಘು, ಯೋಜನಾಧಿಕಾರಿ ಅಣ್ಣಪ್ಪ, ಸಂಸ್ಥೆಯ ಪದಾಧಿಕಾರಿಗಳಾದ ತ್ರಿವೇಣಿ, ಜ್ಯೋತಿ, ಆನಂದ್, ಸುಜಾತ, ಸುಮಲತಾ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ಅಣ್ಣ ಯಾರಿಗಯ್ಯ ಲಿಂಗವೇ, ಶಿವನೇ ತಮ್ಮ ಯಾರಿಗಯ್ಯ ಲಿಂಗವೇ. ಅಣ್ಣ ಯಾರಿಗಯ್ಯ ಲಿಂಗವೇ, ಶಿವನೇ ತಮ್ಮ ಯಾರಿಗಯ್ಯ ಲಿಂಗವೇ? ನಾವೇ ಮಕ್ಕಳು ನಮಗೆ ಇಲ್ಲದ ಮೇಲೆ ಮೊಮ್ಮಕ್ಕಳು ಯಾರಿಗಯ್ಯ ಕಾಸಿಲಿಂಗವೇ?
ಮುಂದ್ಕೊಳ್ಳಿ ಸರ್.
ನಾವೇ ಮಕ್ಕಳು ನಮಗೆ ಇಲ್ಲದ ಮೇಲೆ ಮೊಮ್ಮಕ್ಕಳು ಯಾರಿಗಯ್ಯ ಕಾಸಿಲಿಂಗವೇ? ಮಾತಾಡೋ ಮಾತಾಡೋ ಲಿಂಗವೇ, ಶಿವನೇ ಮಾತಾಡಬೇಕಯ್ಯ ಲಿಂಗವೇ. ಮಾತಾಡದೆ ದರೆ ನಾ ತಾಳಲಾರೆನು, ಮಾತಾಡೋ ಮಾತಾಡೋ ಕಾಸಿಲಿಂಗವೇ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ ಹಾಗೂ ಇಲ್ಲಿಯ ಸ್ಥಳ ಸಾನ್ನಿಧ್ಯ ಇಂದು ಜಾತ್ರೆಯನ್ನು ನಡೆಸುತ್ತಿರುವಂತಹ ಇಲ್ಲಿ ಗ್ರಾಮ ದೇವತೆಯಾದಂತಹ ಬಿಸಿಲು ಮಾರಮ್ಮನನ್ನು ಸ್ಮರಿಸಿಕೊಳ್ಳುತ್ತಾ ಹಾಗೂ ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡಿಕೊಳ್ಳುತ್ತಾ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಪೂಜ್ಯರು ಹಲವಾರು ಒಂದು ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಅಡಿಯಲ್ಲಿ ವಾತ್ಸಲ್ಯ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಪೂಜ್ಯ ಹೇಮಾವತಿ ಅಮ್ಮನವರ ಒಂದು ಅಚ್ಚುಮೆಚ್ಚಿನ ಕಾರ್ಯಕ್ರಮವಾಗಿದ್ದು, ಆ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ನಂಜಮ್ಮರವರಿಗೆ ಒಂದು ವಾತ್ಸಲ್ಯ ಮನೆಯನ್ನು ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಿರ್ಮಾಣವನ್ನು ಮಾಡಿ ಇವತ್ತು ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆಯ ಸದಸ್ಯರು, ಊರಿನ ಮುಖಂಡರು ಮತ್ತು ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರುಗಳು, ಪತ್ರಕರ್ತರ ಮಿತ್ರರು, ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿಕೊಂಡು, ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಸಮಾಜಮುಖಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ. ಊರಿನಲ್ಲಿರುವ ದೇವಸ್ಥಾನಗಳಿಗೆ ಅನುದಾನಗಳನ್ನು ಕೊಡುವಂಥದ್ದು, ಹಾಲು ಡೈರಿ ಕಟ್ಟಡಗಳ ನಿರ್ಮಾಣಕ್ಕೆ ಅನುದಾನಗಳನ್ನು ಕೊಡುವಂಥದ್ದು, ಶಾಲೆಗಳಿಗೆ ಅವಶ್ಯಕತೆ ಇದ್ದಲ್ಲಿ ಬೆಂಚ್ ಡೆಸ್ಕ್ಗಳನ್ನು ಕೊಡುವಂಥದ್ದು, ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದ್ದಲ್ಲಿ ಅಲ್ಲಿ ಶಾಲಾ ಶಿಕ್ಷಕರುಗಳ ಒದಗಗಳನ್ನು ಕೊಡುವಂಥದ್ದು, ಮತ್ತು ಯಾರು ವಿಶೇಷ ಚೇತನರಿದ್ದರೆ ಅವರಿಗೆ ಸಲಕರಣೆಗಳನ್ನು ಒದಗಿಸಿಕೊಡುವಂಥದ್ದು, ಕೃಷಿಗೆ ಪೂರಕವಾದಂತಹ ಕಾರ್ಯಕ್ರಮಗಳನ್ನು ಆಯೋಜನೆಗಳನ್ನು ಮಾಡುವಂಥದ್ದು, ಮತ್ತು ನಮ್ಮ ತಾಲೂಕಿನಾದ್ಯಂತ 76 ನಿರ್ಗತಿಕರು ಇದ್ದಾರೆ. ಅವರಿಗೆ ಪ್ರತಿ ತಿಂಗಳು ನಾವು ಕ್ಷೇತ್ರದ ವತಿಯಿಂದ ಒಂದೊಂದು ತಿಂಗಳು ಮಾಸಾಶನಗಳ 1,000 ಮಾಸಾಶನಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ನಂಜಮ್ಮವರಿಗೂ ಕೂಡ ಈಗ ಪ್ರತಿ ತಿಂಗಳು ನಾವು 1,000ದಂತೆ ಮಾಸಾಶನಗಳನ್ನು ಕೊಡ್ತಾಯಿದ್ದೀವಿ. ಆದರೆ ಅವರಿಗೆ ವಾಸ್ತವ್ಯಕ್ಕೆ ಮನೆ ಇಲ್ಲ. ಹಾಗಾಗಿ ಇದನ್ನು ಮನಗಂಡು ನಾವು ಪೂಜ್ಯರಿಗೆ ಕಳಿಸ್ಕೊಟ್ಟಾಗ ಪೂಜ್ಯರು ಅತಿ ಶೀಘ್ರವಾಗಿ ಈ ಒಂದು ವಾತ್ಸಲ್ಯ ಮನೆಯನ್ನು ರಚನೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೆ ಸಹಾಯಧನವನ್ನು ಮಂಜೂರನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಇಲ್ಲಿ ಊರಿನ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ಪೂಜ್ಯರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೀವಿ. ಅದರ ಜೊತೆಯಲ್ಲಿ ಕ್ಷೇತ್ರದಿಂದ ಈ ನಿರ್ಗತಿಕರಿಗೆ ಮೂಲ ಸೌಕರ್ಯದ ಅವಶ್ಯಕತೆ ಇದೆ ಅಂತೇಳಿದರೆ ಅವರಿಗೆ ಪಾತ್ರೆಗಳನ್ನು ಕೊಡುವಂಥದ್ದು, ಹಾಸಿಗೆ, ದಿಂಬು, ಬಟ್ಟೆಗಳನ್ನು ಕೊಡುವಂಥದ್ದು, ಆಹಾರ ಕಿಟ್ಟುಗಳನ್ನು ಕೊಡುವಂಥದ್ದು, ಮತ್ತು ಅವರಿಗೆ ಔಷಧಿ ಕಿಟ್ಟುಗಳ ಅವಶ್ಯಕತೆ ಇದ್ದರೆ ಔಷಧಿ ಕಿಟ್ಟುಗಳನ್ನು ಕೊಡುವಂಥದ್ದು ಶ್ರೀ ಕ್ಷೇತ್ರದ ವತಿಯಿಂದ ನಾವು ಮಾಡ್ತಾಯಿದ್ದೀವಿ. ಸ್ಥಳೀಯರು dharmasthala ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಏನೆಲ್ಲ ಸೌಲಭ್ಯಗಳನ್ನು ಸಿಗುತ್ತೋ ಅದೆಲ್ಲರ ಸಹಕಾರವನ್ನು ಪಡ್ಕೊಳ್ಬೇಕು ಅಂತೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ರಿಗೂ ಕೂಡ ಒಂದೇ ಮಾತಿನಲ್ಲಿ ವಂದಿಸಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ನಡೀಲಿ. ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಸಹಾಯ ಆಗುತ್ತೆ ಸಂಸ್ಥೆಯಿಂದ. ಇವರು ಇಂಥ ಬಡವರನ್ನು ಗುರುತಿಸಿ ಈ ಎಲ್ಲ ಅಧಿಕಾರಿಗಳು ಸಹಾಯ ಮಾಡ್ತಿದ್ದಾರೆ. ಇನ್ನು ಮಾಗಡಿ ಇಂಥ ಅನೇಕ ಕಾರ್ಯಕ್ರಮ ಮಾಡಿ dharmasthala ಅಂತ ಹೆಸರನ್ನ ಚಿರ ಉಳಿಸ್ಲಿ ಅಂತ ನಾನಿಲ್ಲಿ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.